ಲಕ್ಷ್ಮಿ ನಿವಾಸ ಟೀಮ್ ಮೆಂಬರ್ಸ್ ತುಂಬಾನೇ ಖುಷಿ ಪಡುವಂತಹ ವಿಚಾರ ಏನಪ್ಪಾ ಅಂದ್ರೆ, ಏಳ್ನೂರು ಸಂಚಿಕೆಗಳನ್ನ ಪೂರ್ತಿ ಮಾಡಿಕೊಂಡು ಧಾರಾವಾಹಿ ಮುಂದೆ ಸಾಗುತ್ತಿದೆ. ಉತ್ತಮವಾದಂತಹ ಟಿ ಆರ್ ಪಿ ರೇಟಿಂಗ್, ಉತ್ತಮವಾದಂತಹ ಟ್ವಿಸ್ಟ್ ಗಳು ಕೂಡ ಬರುತ್ತಿದೆ. ಇದರಲ್ಲಿ ಪ್ರಮುಖ ಪಾತ್ರವನ್ನ ಮಾಡ್ತಾ ಇರುವುದೇ ಲಕ್ಷ್ಮಿ. ಅದ್ಭುತವಾಗಿ ಈಗ ಇತ್ತೀಚೆಗಷ್ಟೇ ಅವರು ಚೇಂಜ್ ಆದ್ರು, ಈಗ ಮಾಧುರಿ ಅಂತ ಹೊಸ ನಟಿ ಬಂದಿದ್ದಾರೆ. ಸೊ ಮುಂಚೆ ಆ, ಶ್ವೇತಾ ಅವರಿದ್ರು. ಸೊ ಈಗ ಜಯಂತ್ ಮತ್ತೆ ಜಾನ್ವಿ ಪಾತ್ರ ಎಲ್ರಿಗೂ ಕೂಡ ಗೊತ್ತಿದೆ. ಜಾನ್ವಿಯ ಪಾತ್ರವನ್ನು ಮಾಡ್ತಿರುವುದು ಚಂದನ, ಇನ್ನ ಜಯಂತ್ ಪಾತ್ರವನ್ನು ಮಾಡ್ತಿರುವುದು ದೀಪಕ್. ನಂತರದಲ್ಲಿ ದಿಶಾ ಮದನ್ ಅವರು ಕೂಡ ಭಾವನಾ ಪಾತ್ರ ಮಾಡ್ತಿದ್ದಾರೆ. ಸಿದ್ದೇಗೌಡ ಪಾತ್ರವನ್ನ ಧನಂಜಯ ಮಾಡಿ ದೊಡ್ಡ ತಾರಾ ಬಳಗವೇ ಇದೆ ಇದರಲ್ಲಿ. ತುಂಬಾ ಚೆನ್ನಾಗಿ ಎಲ್ಲರೂ ಕೂಡ ನಡೆಸ್ತಾ ಇದ್ದಾರೆ. ಒಳ್ಳೊಳ್ಳೆ ಟ್ವಿಸ್ಟ್ ಗಳು ಕೂಡ ಈಗ ಬರ್ತಾ ಇದೆ. ಸೊ ಚಂದನ ಅವರು ಅಂದ್ರೆ ಜಾನ್ವಿ ಅವರು ಬೇರೆ ಅಂದ್ರೆ ನರಸಿಂಹ ಅವರ ಮನೆಯಲ್ಲಿರುವಂತದ್ದು. ಜಯಂತ್ ಹುಡುಕ್ತಾ ಇದ್ದಾನೆ ಎಲ್ಲೋದು ಎಲ್ಲೋದು ಅಂತ, ಇನ್ನೂ ಕೂಡ ಸಿಕ್ಕಿಲ್ಲ. ಆ ರೀತಿ ಒಂದು ಟ್ವಿಸ್ಟ್ಗಳು ಈಗ ಏಳ್ನೂರು ಸಂಚಿಕೆಗಳನ್ನ ಪೂರ್ತಿ ಮಾಡಿಕೊಂಡು ತುಂಬಾ ಚೆನ್ನಾಗಿ ಮುಂದೆ ಸಾಗುತ್ತಿರುವಂತದ್ದು. ಧಾರಾವಾಹಿ ತಂಡಕ್ಕೆ ಎಲ್ಲರೂ ಕೂಡ ವಿಶ್ ಮಾಡೋದನ್ನ ಮರಿಬೇಡಿ. ಅಷ್ಟು ಚೆನ್ನಾಗಿ ನಡೆಸ್ತಾ ಇದ್ದಾರೆ ಚಂದನ ಮತ್ತೆ ದೀಪಕ್ ಅವರು. ಇವರ ಒಂದು ಸಾರಥ್ಯದಲ್ಲಿ ಧಾರಾವಾಹಿಗಳು ತುಂಬಾ ಚೆನ್ನಾಗಿ ಪ್ರತಿದಿನ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಶೂಟಿಂಗ್ ಅನ್ನ ಸಹ ಮಾಡ್ತಾ ಇದ್ದಾರೆ. ಚೆನ್ನಾಗಿಯೂ ಕೂಡ ಬರ್ತಾ ಇದೆ. ಇಂಟ್ರೆಸ್ಟಿಂಗ್ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ.